ನಾವು ಈ ಭಾಗದ ರೈತರು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ಕಾರಣ, ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಸಿದ್ದಾಪುರ ಸೌಕೂರು ಏತ ನೀರಾವರಿ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಅದನ್ನು ಸಿದ್ದಾಪುರ ಭಾಗವನ್ನು ಬಿಟ್ಟು ಬಿಡುವಂಥ ಕೆಲಸವನ್ನು ಮಾಡಿದರು. ತದನಂತರ ನಮ್ಮ ಸಂಸದರಾದಂಥ ಬಿ ವೈ ರಾಘವೇಂದ್ರ ಅವರ ಪರಿಶ್ರಮದಿಂದ ಯಡಿಯೂರಪ್ಪನವರ ಗೌರ್ಮೆಂಟ್ ಇರುವಾಗ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟು ಸಿದ್ದಾಪುರ ಏತ ನೀರಾವರಿ ಯೋಜನೆಯನ್ನು ಸ್ಯಾಂಕ್ಷನ್ ಮಾಡಿ ಕೊಡುವಂಥ ಕೆಲಸವನ್ನು ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಪಿ ಆರ್ ಆಯಿತು. ತದನಂತರ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿ ಟೆಂಡರ್ ಪ್ರಕ್ರಿಯೆ ಸಮೇತ ಮುಗೀತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಮಗಾರಿಯನ್ನು ಚಾಲು ಮಾಡಿದರು. ಚಾಲು ಮಾಡಿದಾಗ ಈ ಭಾಗದ ಮಾಜಿ ಶಾಸಕರಾದಂತಹ ಗೋಪಾಲ್ ಪೂಜಾರಿಯವರು ಈ ಯೋಜನೆಯನ್ನು ಡ್ಯಾಮಿನ ಮೇಲ್ಗಡೆ ಮಾಡಬಾರ್ದು, ಡ್ಯಾಮಿನ ಕೆಳಗಡೆ ಮಾಡಬೇಕು ಅಂತ ಸರ್ಕಾರಕ್ಕೆ ಶಿಫಾರಸು ಮಾಡಿರುವುದರಿಂದ ಈ ಯೋಜನೆಯನ್ನು ತಡೆ ಹಿಡಿಯುವ ಕೆಲಸ ಸರ್ಕಾರ ಮಾಡಿದೆ. ಉಸ್ತುವಾರಿ ಸಚಿವರು ಗೋಪಾಲ್ ಪೂಜಾರಿ ಅವರ ಶಿಫಾರಸನ್ನು ತೆಗೆದುಕೊಂಡು ಈ ಯೋಜನೆಯನ್ನು ತಡೆ ಹಿಡಿಯುವಂಥ ಕೆಲಸ ಮಾಡಿದರು. ನಾವು ಈ ಭಾಗದ ರೈತರಾಗಿ ಕೇಳುವುದೊಂದೇ, ಎರಡು ಸಾವಿರದ ಐದರಲ್ಲಿ ಇಲ್ಲಿ ಚೆಕ್ ಡ್ಯಾಮ್ ಆಗುವಾಗ ಆ ಡ್ಯಾಮನ್ನು ಯಾಕೆ ಮಾಡಿದರು? ರೈತರ ನೀರುಣಿಸು ನೀರುಣಿಸಲಿಕ್ಕೆ, ರೈತರಿಗೆ ಉಪಕಾರಿಯಾಗಲಿಕ್ಕೆ, ಬಲದಂಡೆ ಮತ್ತು ಎಡದಂಡೆ ಯೋಜನೆಗಳನ್ನು ಮಾಡಲಿಕ್ಕೆ, ಏತ ನೀರಾವರಿಗಳನ್ನು ಮಾಡಲಿಕ್ಕೆ, ಕುಡಿಯುವ ನೀರುಗಳನ್ನು ಮಾಡಲಿಕ್ಕೆ ಆ ಚೆಕ್ ಡ್ಯಾಮನ್ನು ತಯಾರು ಮಾಡಿದರು. ಸುಮಾರು ಅರ್ಧ ಟಿ ಎಮ್ ಸಿ ನೀರು ನಿಲ್ಲುವಂಥ ಚೆಕ್ ಡ್ಯಾಮಿನಲ್ಲಿ ಪಕ್ಕದಲ್ಲಿ ಉದ್ಯಮಿಗಳೊಬ್ಬರು ಪ ಪ್ರೈವೇಟ್ ಪವರ್ ಪ್ರಾಜೆಕ್ಟನ್ನು ಮಾಡುವುದರೊಂದಿಗೆ ಅವರಿಗೆ ನೀರಿನ ಶಾರ್ಟ್ ಆಗುತ್ತದೆ ಅಂತೇಳಿ ಈ ಭಾಗದ ಮಾಜಿ ಶಾಸಕರು ಲೆಟ್ರನ್ನು ಕೊಟ್ಟರು. ಲೆಟ್ರ್ ಕೊಟ್ಟು ಐನೂರು ಮೀಟ್ರ್ ಕೆಳಗಡೆ ಮಾಡಿ ಅಂತ ಹೇಳುವಂಥ ಕೆಲಸವನ್ನು ಮಾಡಿದರು. ನಾವು ಕೇಳೋದಿಷ್ಟೇ, ಮೂಲ ಡಿ ಪಿ ಆರ್ ಪ್ರಕಾರ ಈಗಿರುವ ಡ್ಯಾಮಿನ ಪಕ್ಕದಲ್ಲಿ ಹತ್ತು ಮೀಟರ್ ಅಗಲ ಹತ್ತು ಮೀಟರ್ ಗಾತ್ರದ ಒಂದು ಜಾಕ್ವೆಲ್ಲನ್ನು ಮಾಡಿ ನೀರೆತ್ತುವಂಥ ಕೆಲಸವನ್ನು ಮಾಡ್ತಾರೆ. ಅದನ್ನು ಪೂರ್ಣಗೊಳಿಸಿಕೊಡುವಂಥ ಕೆಲಸವನ್ನು ಮಾಡಿ. ಯಾಕಂತೇಳಿದರೆ ಕೆಳಗಡೆ ಇನ್ನೊಂದು ಚೆಕ್ ಡ್ಯಾಮನ್ನು ಮಾಡಲಿಕ್ಕೆ ಸರ್ಕಾರದಿಂದ ನೂರಾರು ಕೋಟಿ ರೂಪಾಯಿ ಅನುದಾನ ಬೇಕು, ಮತ್ತು ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕು. ಆದ್ದರಿಂದ ಈ ಯೋಜನೆ ನೆನೆಗುಂದಿಗೆ ಬೀಳ್ತದೆ, ಈ ಯೋಜನೆ ತುಕ್ಕು ತಿಂತದೆ. ಈ ಕೆಲಸಕ್ಕೆ ಕೈ ಹಾಕಬೇಡಿ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ಆ ಗೌರವವನ್ನು ಉಳಿಸಿಕೊಳ್ಳಿ. ಈ ಭಾಗದ ಜನರ ಕಷ್ಟ ಸುಖಗಳಿಗೆ, ನೋವು ನಲಿವುಗಳಿಗೆ ಸ್ಪಂದಿಸುವಂಥ ಕೆಲಸ ಸರ್ಕಾರ ಮತ್ತು ನೀವು ಮತ್ತು ಈ ಇಲ್ಲಿನ ಜನಪ್ರತಿನಿಧಿಗಳು ಮಾಡಬೇಕು. ರೈತರು ಇವತ್ತು ನಾವಿಲ್ಲಿ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಕಾರಣ, ಯಾರನ್ನು ದುಡ್ಡು ಕೊಟ್ಟು ಅಥವಾ ಯಾರನ್ನು ಬಲಾತ್ಕಾರವಾಗಿ ಕ ಕ ಇಲ್ಲಿಗೆ ಕರೆಸಿಲ್ಲ. ಸಾವಿರಾರು ರೈತರು ಯಾಕೆ ಇಲ್ಲಿಗೆ ಆಗಮಿಸಿದ್ದಾರೆ ಅಂತ ಹೇಳಿದರೆ ಅವರಿಗೆ ಅನ್ಯಾಯ ಆಗಿದೆ. ಸತತ ಎರಡು ಸಾವಿರದ ಐದರಿಂದ ಇಲ್ಲಿಯ ತನಕ ಎಡದಂಡೆ ಯೋಜನೆ ಆಗುವಾಗ ಅಥವಾ ಡ್ಯಾಮ್ ಆಗುವಾಗ, ಎರಡು ಸಾವಿರದ ಹದಿನೆಂಟರಲ್ಲಿ ಸೌಕೂರು ಸಿದ್ದಾಪುರ ಏತ ನೀರಾವರಿ ಆಗುವಾಗ ಸಿದ್ದಾಪುರ ಉಳ್ಳೂರಿನ ಒಂದು ಭಾಗ, ಹೊಸಂಗಡಿ ಗ್ರಾಮ ಮತ್ತು ಆಜ್ರಿ ಗ್ರಾಮ, ಕುಳುಂಜಿ ಗ್ರಾಮ ಮತ್ತು ಕರ್ಕುಂಜ ಗ್ರಾಮ ಮತ್ತು ಅಂಪಾರಿನ ಒಂದು ಭಾಗದ ರೈತರಿಗೆ ತುಂಬ ಅನ್ಯಾಯ ಆಗುವಂಥ ಕೆಲಸ ಆಗಿದೆ. ಆ ಅನ್ಯಾಯವನ್ನು ಸರಿಪಡಿಸಿಕೊಳ್ಬೇಕು, ನೀವು ನಮಗೆ ಸಹಕಾರ ಮಾಡಬೇಕು ಮತ್ತು ಸರ್ಕಾರ ಯೋಜನೆಯನ್ನು ಅತಿ ಶೀಘ್ರದಲ್ಲಿ ಕಾಮಗಾರಿಯನ್ನು ಚಾಲನೆ ಮಾಡಬೇಕಂತ ಕೇಳ್ಕೊಳ್ತಿದ್ದೇನೆ.
ಸಿದ್ದಾಪುರ ಏತ ನೀರಾವರಿ ಯೋಜನೆಗೆ ಬಂದಂಥ ತೊಂದರೆಗೋಸ್ಕರ ಇಲ್ಲಿನ ಪ್ರತಿಯೊಬ್ಬ ರೈತರು, ಪ್ರತಿಯೊಬ್ಬ ಮುಖಂಡರು, ಎಲ್ಲ ಸಂಘಟನೆಗಳ ಒಮ್ಮತ ಅಭಿಪ್ರಾಯದಿಂದ ಇಲ್ಲಿನ ರೈತರ ನೇತೃತ್ವ, ಅದಾದ ಮೇಲೆ ರೈತ ಸಂಘದ ನೇತೃತ್ವದಲ್ಲಿ ಅದರ ಎಕ್ಸಿಕ್ಯೂಷನಿಗೋಸ್ಕರ ಹೋರಾಟವನ್ನು ಇಟ್ಕೊಂಡಿದ್ದಾರೆ.
ಎಲ್ಲರೂ ಈ ಜಾಥಾದಲ್ಲಿ ಜೊತೆ ಆಗ್ಬೇಕು. ಯಾರು ಕೂಡ ಜಾಥಾ ಮುಗಿಯದೆ ಮನೆಗಳಿಗೆ ತೆರಳಬಾರದು. ಮನವಿಯನ್ನು ಸಲ್ಲಿಸಿಯೇ ಈ ಅತಿ ಅಮೂಲ್ಯ ಸಮಯದಲ್ಲಿ ತಾವೆಲ್ಲರೂ ಜೊತೆಗಿದ್ದು ಮನೆಗೆ ತೆರಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇಲ್ಲಿಯವರೆಗೆ ಶಾಂತಚಿತ್ತರಾಗಿ ಈ ಕಾರ್ಯಕ್ರಮದಲ್ಲಿ ಇದ್ರಿ, ಮುಂದೂ ಕೂಡ ನಮ್ಮ ಜೊತೆ ಈ ಮನವಿ ಸಲ್ಲಿಕೆ ಕಾರ್ಯಕ್ರಮದವರೆಗೂ ತಾವೆಲ್ಲರೂ ಇರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಇವತ್ತು ನಡೆದಂಥ ಬೃಹತ್ ಪ್ರತಿಭಟನೆಯಲ್ಲಿ ಸಮಾಜದ ಎಲ್ಲರ ಬೆಂಬಲವನ್ನು ಘೋಷಿಸಿದ್ದಾರೆ.
ಎಲ್ಲರಿಗೂ ವಂದನೆಗಳು.
ಅದರ ಜೊತೆಗೆ ಈ ಪ್ರಾಜೆಕ್ಟ್ನಲ್ಲಿ ಒಂದು ಚೂರು ಬದಲಾವಣೆ ಮಾಡದೆ ಅದೇ ರೀತಿ ಎಕ್ಸಿಕ್ಯೂಟ್ ಆಗಬೇಕನ್ನುವಂಥ ಭಾವನೆಯನ್ನು ಸಹಿತ ಹೇಳಿದ್ದಾರೆ. ಅದರ ಜೊತೆಗೆ ಯಾರಿಗೆ ಏನು ತಪ್ಪು ಅಭಿಪ್ರಾಯಗಳಿದೆ ಅದನ್ನು ಆ ಸ್ಥಳಕ್ಕೆ ಬನ್ನಿ, ಮಾಧ್ಯಮದವರು ಬನ್ನಿ, ಅನುಮಾನಗಳಿದ್ದವರು ಬನ್ನಿ, ಅದರ ಎದುರುಗಡೆ ನಿಂತು ವಿವರಣೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅರ್ಥ ಮಾಡಿಕೊಳ್ಳಿ, ಏನೇನೋ ಅರ್ಥ ಮಾಡಿಕೊಂಡು ರೈತರ ನೋವಿಗೆ ಕಾರಣರಾಗಬೇಡಿ. ಈ ಪ್ರಾಜೆಕ್ಟ್ ಇಲ್ಲ ಅಥವಾ ಆಗುವುದಿಲ್ಲ ಅಂತ ಅನ್ಯಾಯಕ್ಕೆ ನೀವು ಕಾರಣರಾಗಬೇಡಿ. ಇದೆಲ್ಲಕ್ಕಿಂತ ಹೊರತ ಹೊರತಾಗಿ ಶತಾಯಗತಾಯ ಆ ಪ್ರಾಜೆಕ್ಟನ್ನು ಆ್ಯಸ್ it is execute ಆಗಲಿಕ್ಕೆ ನಿಮಗೆ ಎಲ್ಲ ರೀತಿಯಿಂದ ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ನಿಮಗೆ ಹಿರಿಯರ ನೇತೃತ್ವ ಇದೆ, ಕಿರಿಯರ ಹೋರಾಟ ಇದೆ, ಜನರೆಲ್ಲರ ಬೆಂಬಲ ಇದೆ, ಎಲ್ಲ ರೈತ ಸಂಘಟನೆಗಳು ಇದಕ್ಕೆ ಸೇರಿಕೊಂಡಿವೆ.
ನೆರೆದಿರುವಂತಹ ಸಮಸ್ತ ರೈತ ಬಾಂಧವರಲ್ಲಿ ವಿನಂತಿ, ಈಗ ಮೆರವಣಿಗೆ ಮೂಲಕ ಜನಾಗ್ರಹದ
ಹಾಗಾಗಿ ನಾನು ಹೇಳ್ತೇನೆ, ಯಾವ ಕಾರಣಕ್ಕೂ ಪ್ರಾಜೆಕ್ಟ್ ವ್ಯತ್ಯಾಸ ಆಗಬಾರ್ದು. ಇದರ ಜೊತೆಗೆ ಎಲ್ಲ ಪ್ರಮುಖರು, ಉಸ್ತುವಾರಿ ಸಚಿವರು, ಡಿ ಕೆ she ಅವರು ಎಲ್ಲರದ್ದು ಸಮಯ ತಗೊಳ್ತಾ ಇದ್ದೇವೆ. ಎಲ್ರಿಗೂ ವಾಸ್ತವವನ್ನು ಅರ್ಥ ಮಾಡಿಸೋರಿದ್ದಾರೆ. ಯಾರೂ ಸಹಿತ ಇಲ್ಲಿನ ಸ್ಥಳ ಮತ್ತು ವಾಸ್ತವವನ್ನು ಅರ್ಥ ಮಾಡ್ಕೊಂಡವರಿಲ್ಲ, ಅದರಿಂದಾಗಿ ಸಮಸ್ಯೆ ಆಗಿರೋದು. ಅರ್ಥ ಮಾಡಿಸ್ತೇವೆ. ನಾನು ಹೇಳ್ತಾ ಇದ್ದೇನೆ, ಸ್ಥಳಕ್ಕೆ ಮಾಧ್ಯಮದ ಜೊತೆಗೆ ಯಾರಿಗೆ ಅನುಮಾನ ಇದೆ, ಯಾರಿಗೆ ಕನ್ಫ್ಯೂಷನ್ ಇದೆ ಕರೆಸ್ತೇವೆ, ಅಲ್ಲಿಯೇ ನಿಂತ್ಕೊಂಡು ಇದನ್ನು ಕ್ಲಿಯರ್ ಮಾಡ್ತೇವೆ. ಯಾರು ನೋಡಿದ್ರು ಚಿಕ್ಕ ಮಕ್ಕಳು ಸಹಿತ ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇದೆ. ಮತ್ತು ಎಲ್ಲಿ ಸಮಸ್ಯೆ ಇದೆ ಅಂತ ಅವರು ಹೇಳ್ತಿದ್ದಾರೆ, ಅದನ್ನು ಬಿಟ್ಟು ಇಡೀ ಪ್ರಾಜೆಕ್ಟನ್ನು ನಿಲ್ಲಿಸಿದ್ದು ಅನುಮಾನಕ್ಕೆ ಮತ್ತೆ ಕಾರಣ ಆಗಿದೆ. ಸೊ ಇದು ಯಾವುದಕ್ಕೂ ಅವಕಾಶಗಳು ಇರುವುದಿಲ್ಲ. ಈ ಒಗ್ಗಟ್ಟು, ಈ ಬೆಂಬಲ ಇವತ್ತು ನೋಡಿದರೆ ಈ ಹೋರಾಟ ಅನ್ನುವಂಥದ್ದು ಇನ್ನೂ ದೊಡ್ಡ ಪ್ರಮಾಣಕ್ಕೆ ಹೋಗ್ತದೆ. ಹಾಗಾಗಿ ಆ ಪ್ರಾಜೆಕ್ಟ್ ಆಗಿಯೇ ಸಿದ್ಧ ಮತ್ತು ಅದನ್ನು ಮಾಡಿಯೇ ಸಿದ್ಧ. ಓಕೆ.
ನಮಸ್ತೆ, ನಾನು ಪ್ರವೀಣ್ ಶೆಟ್ಟಿ ಕೊಡ್ಲಾಡಿ, ಆಜಿರಿ ಕೊಡ್ಲಾಡಿಯ ರೈತ ಜ ಜನಪ್ರತಿನಿಧಿ ನಾನು. ಏನಂತಂದರೆ ಸಿದ್ದಾಪುರ ಏತ ನೀರಾವರಿಯಿಂದ ಹೊಸಂಗಡಿ, ಸಿದ್ದಾಪುರ, ಆಜ್ರಿ, ಕೊಡ್ಲಾಡಿ, ಕರ್ಕುಂಜೆ ಭಾಗಶಃ, ಗುಳ್ವಾಡಿ ಭಾಗಶಃ ರೈತರಿಗೆ ಇವತ್ತು ಏತ ನೀರಾವರಿ ಸ್ಥಗಿತಗೊಳಿಸೋದ್ರಿಂದ ಇದರಿಂದ ಅನ್ಯಾಯ ಆಗ್ತಾ ಇದೆ. ಇದು ಸಾಧಾರಣ ನಲವತ್ತೇಳು ವರ್ಷದ ಹಿಂದೆ ಆಗಿರ್ತಕ್ಕಂತಹ ಈ ಯೋಜನೆ ಬಲದಂಡೆ ಮತ್ತು ಎಡದಂಡೆ, ಅದಲ್ಲದೆ ಕೆಳಭಾಗದ ಈಗ ಏತ ನೀರಾವರಿಯಿಂದ ನಮಗ ನಮ್ಮ ಒಂದಷ್ಟು ಜನರಿಗೆ ವಂಚಿತ ಆಗ್ತಾ ಇದೆ. ಇದನ್ನ ಬೈಂದೂರು ಕ್ಷೇತ್ರದ ಮಾಜಿ ಶಾಸಕರಾದಂತಹ ಗೋಪಾಲ್ ಪೂಜಾರಿ ಅವರು ಕೇವಲ ಖಾಸಗಿಯ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥವರ ಜೊತೆಗೆ ಶಾಮೀಲಾಗಿ ಸೂಟ್ಕೇಸಿನಿಂದ ಈ ರೀತಿ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ರೈತರು, ರೈತರ ಇದು ಹಕ್ಕು, ಇದನ್ನ ನೀರನ್ನ ಪಡೆದೇ ಪಡಿತೇವೆ. ಬಹುಶಃ ಉತ್ತರ ಕರ್ನಾಟಕದ ಭಾಗದ ಜನರಾದ್ರೆ ಇಷ್ಟರೊಳಗೆ ದಂಗೆ ಹೇಳ್ತಾ ಇದ್ದಾರೆ. ನಾವು ಸರಳ ಸೌಜನ್ಯದ ವ್ಯಕ್ತಿ ಆದ್ರಿಂದ ತಾಳ್ಮೆಯಿಂದ ಇಂದು ಕಾಯ್ತಾ ಇದ್ದೇವೆ. ಇದು ಮೂರು ಬಾರಿ ಶಾಸಕರಾಗಿ ಮಾಡಿದ್ದು ನಮ್ಮ ದುರಂತ. ಇಂತಹ ರೈತರಿಗೆ ನೀವು ಅನ್ಯಾಯ ಮಾಡಿದಂತಹ ಗೋಪಾಲ್ ಪೂಜಾರ್ರೆ, ನೀವು ಮೊನ್ನೆ ಒಂದಿನ ನಮ್ಮ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತೀರಾ. ಮಾಜಿ ನಮ್ಮ ಹಾಲಿ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಅವರು ಆ, ಅರ್ಜಿ ಸಮಿತಿ ಸಮಿತಿ ಕ- ಅಕ್ರಮ ಸಕ್ರಮ ಸಮಿತಿಯಲ್ಲಿ ನಾವು ಅದನ್ನು ಕೋರ್ಟಿಗೆ ಹಾಕಿದ್ದೇವೆ. ನೀವು ಈಗಾಗಲೇ ಈ ರೀತಿ ಮಾಡಿದವರು ಜನರಿಗೆ ಯಾವ ರೀತಿ ನ್ಯಾಯ ಕೊಡ್ತೀರಾ? ನಿಮ್ಮನ್ನು ಖಂಡಿತ ಜನರು ಸಹಿಸುವುದಿಲ್ಲ. ಆದ್ರಿಂದ ದಯಮಾಡಿ ನಾನು ನಿಮಗೆ ಈ ರೈತರ ನಾಯಕನಾಗಿ ನಿಮಗೆ ಈಗಾಗಲೇ ಇದನ್ನ ಎಚ್ಚರ ಗಂಟೆಯನ್ನು ಕೊಡ್ತೇವೆ. ನೀವು ಈಗಾಗಲೇ ಸಿದ್ದರಾಮಯ್ಯನವರಿಗೆ ಹೇಳಿ ಪುನಃ ನಮ್ಮ ಈ ಭಾಗದ ರೈತರಿಗೆ ನೀರನ್ನು ಹರಿಸಿದ್ರೆ ಮಾತ್ರ ನಿಮ್ಮನ್ನು ದೇವರು ಕ್ಷಮಿಸ್ತ ಕ್ಷಮಿಸ್ತಾನೆ. ಇಲ್ಲಾಂದ್ರೆ ನೀವು ನಾವು ರಕ್ತವನ್ನು ಹರಿಸಿ ಆದರೂ ನೀರು ತೆಗೆದುಕೊಂಡು ಹೋಗೇ ಹೋಗ್ತೇವೆ. ಆದ್ರಿಂದ ಇದರಲ್ಲಿ ನಮ್ಮ ರಾಜ್ಯ ಇಲ್ಲ, ರೈತರ ಅನ್ಯಾಯಕ್ಕೆ ನೀವು ಗುರಿಯಾಗಬೇಡಿ. ಹಾಗಾಗಿ ಈ ನೀರನ್ನ ಕೊಡುವ ಬಗ್ಗೆ ಎಲ್ಲರೂ ಒಟ್ಟು ಸೇರಿ ಆ, ಇದಕ್ಕೆ ನ್ಯಾಯ ಕೊಡಬೇಕು. ಸರ್ಕಾರ ಇದರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿ ಜನರ ಪರವಾಗಿ ನಾನು ಕೋರಿಕೊಳ್ತಾ ಇದ್ದೇನೆ.
ಇದೇ ನೀರಾವರಿಗೆ ಸಂಬಂಧಪಟ್ಟಂತ ನಾಲ್ಕು ಗ್ರಾಮ ಪಂಚಾಯತ್ಗಳ ಗ್ರಾಮ ಸಭೆ ನಿರ್ಣಯವನ್ನ ಗೌರವಿಸದೆ ಯಾರೋ ಹೇಳ್ತಾರಂತ ಹೇಳಿ ಬಹುಶಃ ನಮ್ಮ ಮಾಜಿ ಶಾಸಕರು ಅವ್ರ ಬಗ್ಗೆ ನಾನು ಹೆಚ್ಚು ಟೀಕೆ ಮಾಡೋಕೆ ಹೋಗೋದಿಲ್ಲ. ಅವರು ಯಾರೋ ಹೇಳ್ತಾರಂತ ಹೇಳಿ ಒಂದು ಕಾಗದ ಕೊಟ್ಬಿಟ್ರು. ಇದೊಂದು ರಾಜಕೀಯ ದುರಂತ. ನಮ್ಮನ್ನು ಸತತವಾಗಿ ಆರಿಸಿ ಕಳಿಸಿದಂತ ಜನರ ವಿರುದ್ಧವಾಗಿ, ರೈತರ ವಿರುದ್ಧವಾಗಿ ಒಬ್ಬ ಮಾಜಿ ಶಾಸಕ ಪತ್ರ ಕೊಟ್ಟು ಕೆಲಸ ನಿಲ್ಲಿಸ್ತಾನೆ ಅಂತ ಹೇಳಿದ್ರೆ ಬಹುಶಃ ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗತ್ತೆ.